ಏನು ಗಜು, ಏನ್ ಚಿಂತೆ ಮಾಡ್ತೀನ?
ಯಾನ್ ಚಿಂತೆ ಮಾಡೋದಿದೆ ಅಂದ್ರೆ ಯಾನು ಮೊನ್ನೆ ನಿನ್ಗ ರೊಕ್ಕ ಎಸ ಕೊಟ್ನಿ, ರೊಕ್ಕ ಎಸ ಕೊಟ್ಟದಪ್ಲೆ ನೀ ರೊಕ್ಕ ಕೊಡ್ಲಿಲ್ಲ. ಸಾವ್ಕಾರ ಆಳು ಹಚ್ಚಿ ರಪ್ ರಿಪ್ ರಪ್ ರಿಪ್ ಬಡಿಸದ, ಅದ ಎಲ್ಲ ಮೈ ನೋವು ಹುಣ್ಣು ಹುಣ್ಣಾಗೈತಿ. ಮತ್ ಏನ್ ಚಿಂತೆ ಮಾಡತ್ತಿದೆ ಅಂತ ಕೇಳ್ತೇನೆ ನಾನು.
ಅಲ್ಲೋ ನಿಂದ ಗಜು, ನಿಂದ ಮೈ ಎಲ್ಲ ನೋವಾಗಿರ್ಬೇಕು, ನನ್ನ ಮನಸ್ಸು ಬಹಳ ನೋವಾಗೈತಿ.
ಏನ್?
ಏನೇ ಇಲ್ಲ, ಈ ಸಲ ನಾವೊಂದು ಬಹಳ ಖತರ್ನಾಕ್ ಐಡಿಯಾ ತಗೊಂಡ್ ಬಂದೇನ. ನನ್ನ ಐಡಿಯಾ ಕೇಳ.
ಮತ್ತ ಐಡಿಯಾ ತಂದೆ ಈಗ?
ಮತ್ತ ಐಡಿಯಾ ತಗೊಂಡ್ ಬಂದೇನೋ. ಏನ್ ಮಾಡ್ಯ ಸಾವ್ಕಾರ ಟೋಪ್ಗಿ ಹಾಕ ಅವನ್ ಇದ್ದಿದ್ದಿಲ್ಲ, ರೊಕ್ಕ ಎಲ್ಲ ಬಳ್ಕೊಂಡು ಹೋಗಬೇಕು ಗಜು.
ಮತ್ತ ಐಡಿಯಾ ತಂದಿ? ಮತ್ತ ಐತೆ ನಿಂದ?
ಹಾ, ಮತ್ತ ಬಾರಿ ಆಡಿದೆ ನಾನು. ಏ, ಭಾರಿ ಆಡಿದೆ ನಾನು.
ಈಗ ಬಾರಿ ಐಡಿಯಾ ತಂದನ ತಿಳಿ, ಅವಾಗ ಆಳುಗಳ ಚಟ ಬಿಡ್ಸ್ಯಾನ. ಈಗ ಎಲ್ಲಾರ ನಾವ್ ಸಿಕ್ಕಿವ ತಿಳ್ಕೊ, ಗಿಡಕ್ ಕಟ್ಟಿ ಅರಿವಿ ಕಳಿಸಿ ಬೆಲ್ಲದ ನೀರ್ ಗೊಜ್ಜಿ ಇರುವಿ ಬಿಟ್ಟ ಅಂತ ನಮ್ಮ ಬರ್ಕೊಲೆ ಬರ್ಕೊಲೆ ಬಿಡ್ತಾನ.
ಈ ಸಲ ನಾ ತಂದೆಲ್ಲ ಐಡಿಯಾ, ಇದು ಹೋದ ಸಲ ಐಡಿಯಾ ಮಿಸ್ ಆಗೈತೆ. ಈ ಸಲ ಐಡಿಯಾ ನನ್ನ ಐಡಿಯಾ ಬಹಳ ವಿಚಾರ ಮಾಡಿ ವಿಚಾರ ಮಾಡಿ ಐಡಿಯಾ ತಕೋ, ಟೆಕ್ನಿಕ್ ದಿಂದ ಐಡಿಯಾ ತಕೊಂಡ್ ಬಂದಾನ. ಈ ಸಲ ಮಿಸ್ ಆಗ ಸಾಧ್ಯನೇ ಇಲ್ಲ ಗಜು.
ಹೋಗೋ ಮಾರಾಯ, ಎಲ್ಲಿ ನಿನ್ನ ಐಡಿಯಾನು ಬೇಡ, ನೀನು ಬೇಡ, ಹೋಗ. ನಿನ್ ದೋಸ್ತನು ಬೇಡ, ಹೋಗ ನಂಗ್.
ನನ್ನ ಐಡಿಯಾ ಒಂದ್ಸಲ ಕೇಳ, ಆಮೇಲೆ ನಿನ್ನ ಹೂ ಅಂತಿ ನೋಡಕ್ಕೆ. ನನ್ನ ಐಡಿಯಾ ಐತ ಬಾಕಿ ಇವಾಗ. ಹೆಂಗೈತ್ ನನ್ನ ಐಡಿಯಾ?
ಇದು ಇದು ಗಚ್ಚ ಆಗೈತಲ್ಲ, ಇದ್ ನೋಡ,
ಏ, ಫುಲ್ ಫಿಕ್ಸ. ಸಾವ್ಕಾರನ್ ಚಡ್ಡಿ ಹರಿದ್ ನೋಡಕ್ಕೆ.
ಇನ್ನೊಂದ್ ವಿಚಾರ ಮಾಡ.
10 ಸಲ ವಿಚಾರ ಮಾಡೇನಿ. ಈ ಐಡಿಯಾದಾಗ ಸಾವ್ಕಾರನ್ ಚಡ್ಡಿ ಹರ್ಲಿಕ್ಕ ನನ್ನ ಬಿಡಬೇಡ ನೀ.
ನೋಡ.
ನೋಡ್ರಿ ನೋಟಕ್ಕೆ.
ಆಯ್ತಾ, ಮಾಡೋಣ.
ಹಾ, ಹೋಗೋಣ ಈಗ. ನಡಿ ಸಾವ್ಕಾರದಾಗ ಹೋಗೋಣ.
ಮಾಡೋಣ ಬಾ.
ಈ ಊರಾಗ ನನ್ನಿಂದ ರೊಕ್ಕ ತಗೊಂಡಿಲ್ಲ ಅಂತ ಹೇಳೋರು ಒಬ್ರು ಯಾರು ಇಲ್ಲ. ಎಲ್ಲರಿಗೂ ರೊಕ್ಕ ಕೊಡೋದೈತಿ, ಬಡ್ಡಿ ವಸೂಲಿ ಮಾಡೋದೈತಿ, ಸಾಹುಕಾರ ಆಗೋದೈತಿ. ನನ್ನ ಮುಂದೆ ಯಾರು ಮೆರಿಬಾರ್ದು. <laughs> ಮ್ಯಾನೇಜರ್, ವ್ಯವಹಾರ ಹೆಂಗ್ ನಡ್ದೈತಿ ನಮ್ಮದು?
ಹಾ ಸಾವ್ಕಾರ. ಒಂದ್ ತಿಂಗಳಿಂದ ಸಾವ್ಕಾರ ಯಾರು ಹೊಸ ಗಿರಾಕಿ ಬರವಲ್ರಿ. ಒಟ್ಟ ಹಳಿವು ಬರ್ತಾವು, ಬಡ್ಡಿ ಕೊಡ್ತಾವ, ಹೋಗ್ತಾವ್ರಿ.
ಸಾವ್ಕಾರ, ನಿಮಗೆಲ್ಲಾ ಆಟ ಗೊತ್ತಿಲ್ರಿ, ಇದು ಎಲ್ಲಾ ನಮಗ್ ಗೊತ್ತೈತ್ರಿ. ಊರಾಗೆಲ್ಲಾ ನಾವ್ ಸುತ್ತ ಹಾಕಿ ತಿರ್ಗಾಡ್ತೇವ್ರಿ ಸಾವ್ಕಾರ. ಅವ ಗಜ ಮತ್ತ ಕಿಟ್ಟ ಅದನ್ರಲ್ಲ,
ಹಾ, ಏನಾತೋ ಏನಾತ ಅವ್ರು ನನ್ನ ತಗ ಬಡ್ಡಿಲಿ ರೊಕ್ಕ ಹೋದ ನನ್ನ ಕೈಲಿ ಬಡಸ್ಕೊಂಡಾರ ಅವ್ರು ಹಿಂದಕ್ಕೊಮ್ಮೆ.
ನಾವ ಚಕ್ರ ಬಡ್ಡಿ ಕೊಟ್ಟಿದ್ದೇವ್ರಲ್ಲ ಅವಂಗ ಸಾವ್ಕಾರ.
ಮತ್ತೇನ ಮಕ್ಕಳು ಬಾ, ಮತ್ತೇನ ಆಟ ಹುಡ್ಯಾರು?
ಅವ್ರಿ ಸಾವ್ಕಾರ ದುಬೈದಿಂದ ಬಂದಾರ್ರಿ. ಮಂದಿಗೆ ರೊಕ್ಕ ಹಂಚ್ಕೋತ ಬರತ್ತಾರ್ರಿ ಸಾವ್ಕಾರ. 5,000, 10,000, 20,000 ಹಿಂಗ್ ರೊಕ್ಕ ಹಂಚ್ಕೋತ ಬರತ್ತಾರಿ ಸಾವ್ಕಾರ.
ಮಲ್ಯ,
ಊರಿಗೆ ಊರ್ಗ್ ಮಾತಾಡಕೈತ್ರಿ, ದುಬೈಗ್ ಹೋಗಿರ್ ದುಬೈಗ್ ಹೋಗಿರ್ ಅಂತೇಳಿ.
ಅಲ್ಲೋ ಕಡು ಬಡವ್ರವ್ರ. ಅವ ಗಜಾಗ ನನ್ನ ತಕ ರೊಕ್ಕ ಇಸ್ಕೊಂಡ್ ಹೋಗ್ಯಾನ ಅವ.
ಅವ ಕಿಟ್ಟನು ನನ್ನ ರೊಕ್ಕ ಇಸ್ಕೊಂಡು ಹೋಗಿ ಕೊಡಲ್ದ ಮಣ್ಣು ನೆವ ಏನ್ರ ಹೊಡಿದ್ದ. ಮೊನ್ನೆ ಬಡದು ವಸೂಲಿ ಮಾಡಿದೆವು. ಅವ್ರ ತಕ ಅಟ್ಟ್ಯಾಂಗ ರೊಕ್ಕ ಬರ್ತಾವು?
ಒಂದ್ ದಿವ್ಸ ಅವ್ರ ಖುತ್ತು ತಾಳೆ ಮಾಡ್ಕತ್ತೀರ್, ನಾ ಎಲ್ಲ ನಿಂತ್ಕೊಂಡ್ ಕೇಳಿದೆ, ದುಬೈಗೆ ಹೋಗು ನಡಿ ಅಂತೇಳಿ.
ಅಂದ್ರೆ ಏನೋ ಅಂತದ್ ಏನೈತಿ, ಅವ್ರು ದುಬೈಗೆ ಹೋಗಿ ಆಟ್ ರೊಕ್ಕ ಒಮ್ಗಿಲಿ ಎಲ್ಲಿ ತಂದ್ರ ಅವ್ರ? ಅವ್ರ ತಾಕ ಏನೋ ಐತಿ, ಒಟ್ಟ ಲಾಟ್ರಿ ಹೊಡೆದೈತಿ, ಅವ್ನ ಏನೋ ಆಗೈತಿ. ಹೆಂಗೋ ಎಲ್ಲಿ ರೊಕ್ಕ ಬಂದವ್ರಿಗೆ?
ಗಿಡ ತಂದಾರತ್ತ ರೊಕ್ಕಿಂದ್ರ.
ಏನೋ ಕಲೆ, ಏನ್ ಹೇಳ್ತಾನಿವ?
ಸಾವ್ಕಾರ, ಹಗಲಿ ಗಿಡ ಹಚ್ಚದತ್ತರಿ, ರಾತ್ರಿ ಹೊರಿಗಟ್ಲೆ ಹರಿದತ್ತರಿ.
ಏ, ಇದೇನೋ ಹೊಸದ್ ಕೇಳಕತ್ನಿಪ್ಪ ನಾ. ಕಾಗದ ಮಷಿನ್ದಾಗ ನೋಡಿ ತಯಾರು ಮಾಡ್ತಾರ್ರಿ. ಓ, ಇದೇನು ಹೊಸದ್ ಹೇಳತ್ತಾರಲ್ಲ ನೀವು?
ಸಾವ್ಕಾರ, ಗಿಡ ನಾವು ನೋಡಿದೇವ್ರಿ ಮರಿಗೆ ನಿತ್ತ ಸಾವ್ಕಾರ.
ನೀವು ಕಣ್ಣಾರೆ ನೋಡಿದ್ರ ನೀವು?
ಕಣ್ಣಾರ್ಲೆ ನೋಡಿದೇವ್ರಿ.
ಹೆಂಗಾರ ಮಾಡಿ ಒಟ್ಟ ಆ ಮಕ್ಕಳ ತೆಗಿನ ಗಿಡ ನನ್ನಂತೆ ಆಗಬೇಕ. ಈ ಊರಾಗ ನನ್ನ ಮುಂದೆ ಯಾರು ಮೆರಿಬಾರ್ದು. ಈ ಬಡ್ಡಿ ಬಸಪ್ಪ ಅಂದ್ರ ಫೇಮಸ್ ಆಗ್ಬೇಕು, ಇಡೀ ತಾಲೂಕಿಗೆ ಫೇಮಸ್ ಆಗ್ಬೇಕು. ಮ್ಯಾನೇಜರ್, ಏನೋ ಏನ್ ಹೇಳಿ ಹೋದ್ರಲ್ಲ ಇವ್ರ, ರೊಕ್ಕದ ಗಿಡ ಇರಕ್ ಸಾಧ್ಯತೆನೋ?
ಸಾವ್ಕಾರ. ಊರಿಗೆ ಊರ ಮಾತಾಡತೈತ್ರಿ.
ಊರ್ ಊರ ಮಾತಾಡತೈತಿ?
ಹಾ ರೀ.
ಕರಿ ಕರಿನ ರೊಕ್ಕದ ಗಿಡ ಐತಿ ಅವ್ರಲ್ಲಿ?
ಐತಿ ಐತಿ.
ಏ, ರೊಕ್ಕ ಎಟ್ಟ ಬೇಕಾದ ಹೋಗ್ಲಿ, ಕೋಟಿ ಗಟ್ಲೆ ಹೋಗ್ಲಿ ರೊಕ್ಕ.
ಹೋಗ್ಲಿ.
ಖರೆ ಆ ಗಿಡ ನಮ್ಮ ಆಗಬೇಕು.
ನಮಗ ತಗೊಳಕ್ ಬೇಕು.
ನಮ್ಮ ಮುಂದೆ ಯಾರು ಒಟ್ಟ ಇರಬಾರದು.
ಹೌದು.
ಈ ಬಡ್ಡಿ ಬಸಪ್ಪ ಏನ್ ಅನ್ನೋದು ಅವ್ರಿಗೆ ಇವತ್ತ ತೋರ್ಸೇ ಬಿಡ್ನು, ವಾರ ಡೀಲ್ ಮಾಡೇ ಬಿಡ್ನು.
Wow, beautiful Indian nature. What a beautiful Indian culture. Super. The class. Your full, your my industries. Full Indian, Indian Karnataka. Full my company opening. Oh, huh? Full company opening. My full house money. My full, full, full job. Slab, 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 boss, right, okay.
ಏ, ನೆಟ್ಟಗ ಮಾತಾಡು ಮೊಮ್ಮಗನ, ಯಾರೇ ಕಲ್ ತಗೊಂಡ್ ಉಗದಾರ ನಿನ್ ಭಾಷೆ.
ಏ ಸುಮ್ಮನಿರು, ನಾವಿಲ್ಲಿ ನಾವು ಫಾರಿನ್ದವ್ರ ತಗ ತಿಳ್ಕೊಂಗಿಲ್ಲ. ಮೆಟ್ಟ ತಗೊಂಡ್ ಸರ ಸರಬಾರ ಸರದ ತಿಳ್ಕೊ. ನಾವು ಮತ್ತೆ ಅಲ್ಲೇ ಹೋಗಿರ್ತಾವ. ಆ ಮೇಂಟೆನೆನ್ಸ್ ಮಾಡ.
ಹಾ.
ಯಾರು ಹೋಗ ಹೊಸ ಅನ್ನತಾರು? Yes boss.
You want money?
Okay, okay.
Okay.
ರೊಕ್ಕ ರೊಕ್ಕ ಬಂದಿ.
Full slack. Okay, America, England, plus ಈ currency full full currency full ನಮ್ ಡಿಮಾಂಡ್.
ಮ್ಯಾನೇಜರ್, ಯಾರೋ ಇವರ ಈ ಸಾವುಕಾರ ನೋಡಿ ನೋಡಲ್ದಂಗ ಹಂಗ ಹೊಂಟಾರು?
ಸಾವ್ಕಾರ, ಅಣ್ಣ ಹೇಳಿನ್ಲ ಮೊನ್ನೆ ಅವ್ರ ಕಿಟ್ಟು ಮತ್ತ ಇವ್ರ ಗಜು ಅವ್ರ ನೋಡ್ರಿ ಸಾವ್ಕಾರ.
ಅಲ್ಲ, ಮಕ್ಕಳು ಅಟ್ಟ ಸುಧಾರಿಸಿರು. ಈ ಸಾವುಕಾರ ನೋಡಿ ನೋಡಲ್ದಂಗ ಹೊಂಟಾರನ? ಹೆಂಗಾರ ಮಾಡಿ ಹೋಗಿರೋ, ಕ್ಯಾಚ್ ಮಾಡಿ ಅವ್ರನ್ನ ಹಿಡ್ಕೊಂಬರ್ರಿ, ಕರ್ಕೊಂಬರ್ರಿ. ಏನ್ ಬೇಕಾದಾಗಲಿ ಇಂದ ವ್ಯವಹಾರ ಡೀಲ್ ಮಾಡಿ ಬಿಡು ನಾವು.
ಹಂಗಂತೀರಿ ಸಾವ್ಕಾರ?
ಅಷ್ಟ ಮಾಡ್ರಿ.
Plain plus line plus.
Okay, okay.
Plain
okay.
ಸಾವ್ಕಾರ, ಕರ್ಕೊಂಡ್ ಬಂದೇವ್ ನೋಡ್ರಿ.
ಓಕೆ ಓಕೆ, ಬರ್ಲಿ ಬರ್ಲಿ ಬರ್ಲಿ. ಹಾ ಬಾಡಿಗಾರ್ಡ್ಸ್, ಏನ್ ಇವ್ರು ಡೀಲ ಏನ್ ತಂದಾರ ಇವ್ರು, ಹೆಂಗ್ ಸಾವ್ಕಾರ ಆದ್ರ ಎಲ್ಲ ತಿಳ್ಕೊಂಡ್ರಿಲ್ಲ?
ಓಕೆ.
ತಿಳ್ಕೊಂಡೇವ್ ಸಾವ್ಕಾರ. ಅವನ್ನೆಲ್ಲಾ ಬಡ್ಡಂದ್ ಮುಳಿ ಹಿಡಿದ್ ಎಲ್ಲಾ ತಿಳ್ಕೊಂಡ್ ಮಾಡ್ಕೊಂಡ್ ತಿಳ್ಕೊಂಡ್ ಕರ್ಕೊಂಡ್ ಬಂದಿದೇವ್ರಿ ಸಾವ್ಕಾರ.
ಮತ್ತ ಅದ್ ವ್ಯವಹಾರ ಏನಂತ ನಾ ಹೇಳಿನದ.
ಸಾವ್ಕಾರ ಅದನ್ನೆಲ್ಲಾ ವ್ಯವಹಾರ ಓಕೆ ಮಾಡಿದೇವ್ರಿ. ಈಗ ಡೀಲ ಏನಿದ್ರ ನೀವು ಮಾತಾಡ್ಬೇಕ್ರಿ.
ಏನೋ ಮಲ್ಯ, ಏನತ್ತಾರ ಅವ್ರ ಗಿಡಕ್ಕ ವ್ಯವಹಾರ ಏನತ್ತ?
ಏ ನೀವ್ ಹೆಂಗ್ ತಗೋತೀರಿ ಸಾವ್ಕಾರ?
ಏನೋ ಈ ಸಾವ್ಕಾರಗ ವಾದ ಹಾಕತ್ತೇನ್ ನೀ, ನನ್ನ ತ್ಯಾಕ ರೊಕ್ಕ ಇಲ್ಲತಿ
ಅವ್ರ ಕಡೆ ನೀವ್ ಹೆಂಗ್ ತಗೋತೀರಿ? 2 ಕೋಟಿ ರೊಕ್ಕ ಬರ್ತಾರ್ರಿ ಅವ್ರ.
ಕಲ್ಯಾ? ಏನೋ ಇದು ವ್ಯವಹಾರ?
ಸಾವ್ಕಾರ ಹೌದ್ರಿ, ಅವ್ರ ತಕ್ಕ ರೊಕ್ಕಿನ ಗಿಡ ಐತ್ರಿ, ರೊಕ್ಕಿನ ಗಿಡ. ಅವ್ರ ಹಗಲಿ ಹಚ್ತಾರ್ರಿ, ರಾತ್ರಿ ಹೊರಿಗಟ್ಲೆ ತರ್ತಾರ್ರಿ ಹರ್ಕೊಂಡ. ಮಂದಿಗೆಲ್ಲ ದಾನ ಮಾಡ್ತಾರ್ರಿ, ದಾನ ಅವ್ರ.
ಏ ಅದ ಏನ್ ಬೇಕಾದಾಗಿಲ್ಲ, ಒಟ್ಟ ಆ ಗಿಡ ನಮ್ಮಂತೆ ಆಗ್ಬೇಕಾದ್ ಬೇಕಾದಟ್ ರೊಕ್ಕ ಖರ್ಚಾಗಿಲ್ಲ ಅದು.
ಅವ್ರ ಸಾವ್ಕಾರ.
ಏನ್ ಹೇಳ್ತಾರ ಒಂದ್ ಗಿಡಕ್ಕ ಅವ್ರ? ಯಾವ
ಸಾವ್ಕಾರ ನನಗೆಲ್ಲಾ ಭಾಷೆ ತಿಳಿತೈತ್ರಿ ಅವ್ರದ.
ಏನಂದ್ರ ಒಂದ್ ಗಿಡಕ್ಕ?
ಸಾವ್ಕಾರ ಕ್ಲಾಸ್ ಪ್ಲೇಸ್ ಅಂದ್ರ ಹಿಂಗಂದ್ರ 1 ಕೋಟಿ ರೂಪಾಯಿ ಒಂದ್ ಗಿಡಕತ್ತಾರಿ.
1 ಕೋಟಿ ರೂಪಾಯಿ ಒಂದ್ ಗಿಡಕ್ಕ.
ಹ್ಞೂ ರೀ.
1 ಕೋಟಿ ರೂಪಾಯಿ ಒಂದ್ ಗಿಡಕ್ಕಾದ್ರ ಗಿಡ ಎಷ್ಟು ಅದ ಅವ್ರ ತ್ಯಾಕ?
ಎರಡ್ ಅದಾವತ್ತಾರ ಸಾವ್ಕಾರ, ಎರಡ್ ಗಿಡ.
ಎರಡು ಗಿಡಕ್ಕೆ ಎಟ್ಟಾತ ಮೇಲೆ?
2 ಕೋಟಿ ಆಯ್ತು ಸಾವ್ಕಾರ.
2 ಕೋಟಿ. ಒಂದ್ ಕೆಲಸ ಮಾಡ, ಒಟ್ಟ ಹೆಂಗಾರ ಆಗ್ಬೇಕು, ಆ ರೊಕ್ಕದ ಗಿಡ ನಮ್ಮಂತೆ ಆಗ್ಬೇಕು. ಮಲ್ಲೆ, ನಮ್ಮ ಗೋಡೌನ್ದಾಗ 2 ಕೋಟಿ ರೂಪಾಯಿ ತುಂಬಿದ್ದು 2 ಚೀಲದವ, ತಂದು ಕೊಡ ಅವ್ರಿಗೆ.
ಹಾ ರೀ.
ಆ ಗಿಡ ತರ್ಸೋದನ್ನಪ್ಪ.
ಸಾವ್ಕಾರ ಅವ್ರ ತಕ ಗಿಡ ಅದಾವತ್ತಾರಿ, ಅವ್ರ ತೋರ್ಸ್ತಾರತ್ತಾರ ಈಗ ಸಾವ್ಕಾರ.
2 ಕೋಟಿ ರೂಪಾಯಿ ಹೇಳ್ರಿ ನೀವು.
ಹಾ ಹಾ
ಒಂದೊಂದ್ ಚೀಲ ಒಂದೊಂದ್ ಕೋಟಿ ರೂಪಾಯಿ ಅದಾವ. ನಿಮ್ ಗಿಡ ಇದಾವ ತೋರ್ಸ ನೋಡೋಣ ಮೊದಲ. ಇಲ್ಲ ಇದು ಊದು
ಇಲ್ಲಿ ನೋಡ್ರಿ ಸಾವ್ಕಾರ, ರೊಕ್ಕಿನ ಗಿಡ. ಸಾವ್ಕಾರ ಇಲ್ಲಿ ನೋಡ್ರಿ ರೊಕ್ಕಿನ ಗಿಡ.
ಹೋ ಹೋ.
ಹಗಲಿಗೆ ಹಚ್ತಾರ್ರಿ, ರಾತ್ರಿ ಹರಿತಾರ್ರಿ ಸಾವ್ಕಾರ. ಇವ ಒಂದ್ ಹೊರಿಗಟ್ಲೆ ಹೊಂಟಾರ, ಹೊರಿಗಟ್ಲೆ ಹಿಂಗ್ ತೆಕ್ಕಿ ದಬ್ ಹೊಂಟಾರ ಇವ್ರು ರೊಕ್ಕ. ಇನ್ನ ಭಾಳ ಆಗ್ತಾವ್ರಿ ಇವ. ಇವ್ ನೀರಿಲ್ಲಾಗನ ಜರ ಒಣಗಾತಾವ್ರಿ. ನಿಮ್ಮಲ್ಲಿ ನೀರ್ ಐತ್ರಲ್ಲ ಸಾವ್ಕಾರ, ಬೋರ್ ಹೊಡೆದ್ರ ಹೊಸದ್ ಮನ್ನಿ.
ಇರ್ಲಿ ಇರ್ಲಿ ಮ್ಯಾನೇಜರ್,
ಹಾ
ತಗೊಂಡ್ ಹೋಗ್ರಿ ಅವ್ನ್ ರೊಕ್ಕ.
ಹಾ ಸಾವ್ಕಾರ.
ಅವನ ಯಾರಿಗೂ ಗೊತ್ತಾಗದ ಜಾಗದಾಗ ಹಿತ್ತಲ್ದಾಗ ಓದಿಡ್ಬೇಕ.
ಹಾ ರೀ.
ಆ ರೊಕ್ಕ ಹಾಗೂ ಗಿಡ ಯಾರ ನೋಡ್ರಿ ಅಂದ್ರೆ ನಮ್ಗ್ ಗೊತ್ತಿಲ್ಲ, ಹರ್ಕೊಂಡ್ ಹೋದ್ರಂದ್ರೆ ನಮ್ಗ್ ರೊಕ್ಕ ಸಿಗಂಗಿಲ್ಲ.
ಹಾ ರೀ.
ಇಡ್ಬೇಕು.
ಸಾವ್ಕಾರ ನಮಗೀಗ ಹೋಗ್ಯಾವ್ರಿ ಮಾವ, ಹೋಗ್ಬಿಡ್ತಾರ ಈಗ.
ಸಾವ್ಕಾರ, ನಾವ್ ಹಸು
ಊರ್ಗ್ ಹೋಗಿ ಬರ್ತೀರಿ?
ಹಾ ಸಾವ್ಕಾರ.
ಆದಷ್ಟು ಬೇಗ ಬರ್ಬೇಕಾ?
ಆಯ್ತಲ್ಲ ಸಾವ್ಕಾರ.
ಹಾ ಹೋಗ್ರಿ. ಹಾ.
ನೀವು ಯಾರಿಗೆ 10 ರೂಪಾಯಿ ಕೊಡೋರಲ್ಲ, ಅದಕ್ಕೆ 2 ಕೋಟಿ ರೂಪಾಯಿ ಹೆಂಗ್ ಕೊಟ್ರಿ?
ಅದಲ್ಲೂ 2 ಕೋಟಿ ರೂಪಾಯಿ ಯಾಕೆ ಕೊಟ್ಟು ಅನ್ನೋದು ಗೊತ್ತಿಲ್ಲ ನಿನಗ?
ಗೊತ್ತಿಲ್ರಿ.
ಅವ್ರ ರೊಕ್ಕದ ಗಿಡ ತಂದು ಕೊಡ್ತೇವೆ ಅಂತ ತಿಳ್ಕೊಂಡ ನನಗ ಮಂಟ ಹಾಕಾಕ ಬಂದಿರೋರು.
ಹಾ ರೀ.
ಆದ್ರ ಒಂದ್ ಗಿಡಕ್ಕ ಒಂದ್ ಗಿಡದಿಂದ ನೋಟ್ ಎಟ್ಟಾಕಾವ?
50,000 ಆಗಿರ್ಲ.
ಯಾರ ಗಿಡದ್ದು ಎಟ್ಟದು?
1 ಲಕ್ಷ ಆತ್ರಿ.
ಹಾ, ಇಬ್ರು ಕೂಡಿ ಅವ್ರು ನನಗ 1 ಲಕ್ಷ ರೂಪಾಯಿ ಕೊಟ್ಟು ಹೋಗ್ಯಾರ.
ಹಾ ರೀ.
ಅದ್ರ ಬದಲಾಗಿ ನಾ ಅವ್ರಿಗೆ ಏನ್ ಕೊಟ್ಟೇನೆ ಗೊತ್ತೇನ?
ಏನ್ ಅದ್ರ ಬದ್ಲಾಗಿ ನೀವು 2 ಕೋಟಿ ರೂಪಾಯಿ ಕೊಡ್ಲಿಲ್ಲೇನ್ರಿ? 2 ಚೀಲ ಕೊಟ್ಟಿರ್ಲ, ಕೋಟಿ ಕೊಟ್ಟಿದ್ದೀವ.
ಹುಚ್ಚಾಳಿ ಹುಚ್ಚ, 2 ಚೀಲ ಅವ್ರಿಗೆ ರೊಕ್ಕ ಕೊಟ್ಟಿಲ್ಲ, ಮೋಡ್ಕ ಮೋಡ್ಕ ಕೊಟ್ಟಿದ್ದಾನೆ, ಮೋಡ್ಕ ಚೀಲ ತುಂಬಿ.
ಹಾ ರೀ. ಮುಡ್ಕ ಕೊಟ್ಟಿದ್ದೀರಿ.
ಆ ಮಕ್ಕಳು ನನಗ್ ಟಪಿಗೆ ಹಾಕ್ತಾರ ಬಂದಿರಲ್ಲ, ಹುಚ್ಚಿ ನೋಡಿ ಗಾಬರಿಯಾಗಿ ಇನ್ನು ಮೋಡ್ಕ ತುಂಬಾಕ್ ಹೋಗ್ಬೇಕು ಅವ್ರ ಮೋಡ್ಕ.
ಊರ್ ಹೊರಗೆ ಒಟ್ಟ ಅಂಗಡಿಗೆ ತೆಗಿಬೇಕು ಅವ್ರು ಮುಡ್ಕದ.
ಹೋಗಿ ಹೋಗಿ ಬಡ್ಡಿ ಬಸಾಪಕ್ಕೆ ಟಪಿಗೆ ಹಾಕಕ್ ಬರ್ತಾರಂದ್ರ ಬಿಟ್ಟನು. ಅವ್ರ ಚಾಪಿ ಬಡ್ಯಾಗ ಸೇರಾಕ ನೋಡ್ರ ರಂಗೋಲಿ ಬಡ್ಯಾಗ ಸೇರುಪಕಿನ. ಬಾಬಾ ಹೋಗೋಣ.
ಬಾ ಬಾಯ್.
ಗಜು,
ನನಗೊಂದ್ ಕೋಟಿ ನಿನಗೊಂದ್ ಕೋಟಿ ಆದವು.
ಹಾ.
ಹೋಗಿ ದುಬೈ ಹಾರಿ ಬಿಡ್ ನೋಡಿ.
ಇನ್ಕಸ್ತಕ ಅವ್ರಿಗೆ ದುಬೈದಿಂದ ಬಂದೇವ್ ಹೇಳಿದ್ವ. ಈಗ ಅವ್ರ ಸಾವ್ಕಾರ ಟೋಪ್ಗಿ ಹಾಕಿ 2 ಕೋಟಿ ರೂಪಾಯಿ ತಂದೇವ.
ತಂದೇವಲ್ಲ.
ಇನ್ನು ಖರೆ ಖರೆ ಏನು ದುಬೈಗ್ ಹೋಗೋಣ ನಾವು?
ಹಾ, ಹೋಗೇ ಬಿಡ್ನು.
ಹಾ, ದುಬೈಗ್ ಹೋಗೋಣ. ಮತ್ತ ಅವ್ರ ಬಾಡಿಗಾರ್ಡ್ಸ್ಗಳಿಗೆ ನಾವ್ ಹಿಡ್ದಿಲ್ಲ ಕೊಡ್ತೇವ ಅಂತ ಹೇಳಿ ಅವ್ರಿಗೊಂದ್ 4-4 ರೂಪಾಯಿ ಕೊಟ್ಟ.
ಕಿಟ್ಯ, ನನಗೊಂದು ಕೋಟಿ ನಿನಗೊಂದು ಕೋಟಿ ಆದವು. ಇನ್ನ ತಗೊಂಡ ದುಬೈಕ್ ಹಾರಿ ಬಿಡು.
ಏನ್ ದುಬೈಗ ಹಾರಿಗೋನು?
ಒಂದ್ ಕೋಟಿ ಒಂದ್ ಕೋಟಿ ತಗೊಂಡ್ರಿ ನಮಗೇನ?
ನಿಮಗೇನ?
ನಿಮ್ಗೆ ಯಾಕ್ ಕೊಡ್ಬೇಕು ನಾವ್?
ನಮಗೂ ಪಾಲ್ ಬೇಕಲ್ಲ.
ಪಾಲ್ ಬೇಕಲ್ಲ.
ನಿಮ್ಗೂ ಪಾಲ್ ಬೇಕು.
ಮೊದಲ ಯಾನ್ ಹೇಳಿರಿ ನೀವು?
ನಿಮಗ ಮಾತಾಡೈತಿ, ನಿನಗ 50,000 ನಿನಗ 50,000 ಅಂತೇಳಿ. ನಿನಗ 50,000 ಕೊಡ್ತೈತಿ, ನಿನಗ 50,000 ಕೊಡ್ತೈತಿ, ತಗೊಂಡ್ ಹೋಗ್ಬಿಡ್ರಿ.
ಓಯ್ ಮಜಾ
ನಮಗ ನಿಮ್ಮೆ ನಿಮ್ಮೆ ಬೇಕೇ ಬೇಕ.
ಏ ನಿಮ್ಮ
ಆ ಸಾವ್ಕಾರ್ಗ ಪಾಲ್ಸಿ ಮಾಡಿ ಟೋಪಿಗೆ ಹಾಕ್ಬೇಕಾದ್ರ ನಮಗ್ ಎಷ್ಟ್ ಕಷ್ಟ ಪಟ್ಟಿದೇವ್ ನಾವ.
ನೀವು ಕಷ್ಟಪಟ್ರೆ ನಾವ್ ಕಷ್ಟಪಟ್ಟಿಲ್ಲ.
ನೀವು ಕಷ್ಟ ಪಟ್ಟಿದಿರಪ್ಪ, ಆದ್ರ ಸಾವ್ಕಾರ ನಮ್ ಮಾತು ಕೇಳ್ತಾನ, ನಿಮ್ ಮಾತು ಕೇಳಿಲ್ಲವ.
ನಾ ನಿನಗ 50,000 ನಿನಗ 50,000 ಕೊಡ್ತೇವ.
ನಮ್ಮ ಮಾತು ಇಲ್ಲ, ನಮಗ್ ನಿಮ್ಮೆ ನಿಮ್ಮೆ ಬೇಕೇ ಬೇಕ.
ನಿಮ್ಮೆ ನಿಮ್ಮೆ ಪಾಲ ಹಚ್ಕೊಳ್ಳೋರ್ ನಾವು.
ನೋಡ್ರಪ್ಪ, ನಾ ಹೇಳ್ದಂಗ ಕೇಳ್ರಿ. ನಿಮ್ಮನ್ನ ಕರ್ಕೊಂಡ್ ಬಂದೇವ್ ಬರೋಬರಿ ಐತಿನಿಲ್ಲ. ಸಾವ್ಕಾರ್ಗ ಹೆಂಗಾರ ಮಾಡಿ ಮೂರ್ ನಾಮ ಇಟ್ಟ ಬಗನಿ ಊಟ ಹಾಕಿ ಹೋಗ್ಬಿಟ್ಟ ಬಂದೇವ್ ನಾವ. ಹಂಗ ನೀವು ನಮಗ್ ಸಹಾಯ ಮಾಡ್ಯಾರಿ. 50,000 ರೂಪಾಯಿ ತಡೆ ಆಯ್ತು. ನೀ 50,000 ನೀ 50,000 ತಗೋರಿ, ಫಾರಿನ್ ಟೂರ್ ಹೋಗ್ಬೇಡ್ರಿ ನೀವು.
ಓ ಸಿಕಂದರ ಮುಕ್ಕಂದರ, ಇಲ್ಲಿ ನೋಡ್ರಿ, ನಾವ ನಮ್ಮ ಮಾತ ಸಾವ್ಕಾರ ನಮ್ ಮ್ಯಾಗ ನಂಬಿ ನಿಮಗ ರೊಕ್ಕ ಗಿಡ ಕೊಟ್ಟು ಪುಡಾರಿ ಗಿಡಕ್ಕ ರೊಕ್ಕ ಕಟ್ಟಿದ ಗಿಡ ಕೊಟ್ಟಿದೇವ್ ನಾವ. ಅವಂಗ ನಾವ 2 ಲಕ್ಷ ರೂಪಾಯಿ ಟೊಪ್ಪಿಗೆ, 2 ಕೋಟಿ ರೂಪಾಯಿ ಟೊಪ್ಪಿಗೆ ಹಾಕಿದೇವ. ಅದಕ್ಕ ನಮಗ್ ನಿಮ್ಮೆ ನಿಮಗ ನಿಮ್ಮೆ.
ಆಯ್ತು, ಈಗ ಹಿಂಗ್ ಮಾಡೋನು ನೋಡಪ್ಪ, ನಾವಂತೂ ಕೊಡಂಗಿಲ್ಲ.
ಏ ನಿಮಗ್ ಬೇಕಂದ್ರ ಬೇಕ.
ಏ ಇಲ್ಲಪ್ಪ, ನಮಗ್ ಬೇಕಂದ್ರೆ ಬೇಕು.
ಕೊಡಂಗಿಲ್ಲ.
ಏ ನಾವ್ ಕೊಡಂಗಿಲ್ಲಪ್ಪ.
ಇಲ್ಲಪ್ಪ, ನಮಗ್ ಬೇಕು.
ಏ ನಾವ್ ಕೊಡಂಗಿಲ್ಲ.
ಇಲ್ಲಪ್ಪ, ನಮಗ್ ಬೇಕು.
ಏ ಬಿಡ. ಏ ಇಲ್ಲ ಇಲ್ಲ, ಕೊಡಂಗಿಲ್ಲ ನಾವ್ ಕೊಡಂಗಿಲ್ಲಪ್ಪ.
ಇಲ್ಲ ಇಲ್ಲ ಇಲ್ಲ, ನಾವ್ ಕಷ್ಟಪಟ್ಟಿದೇವು.
ಏ ಬಿಡಂಗಿಲ್ಲ. ಏ
ಹುಡುಗ.
ಅಯ್ಯೋ ದುರ್ವಿಧಿ, ಸಾವ್ಕಾರ ನಮಗೆ ಬರೋಬ್ಬರಿ ಮಾಡಿಟ್ಟ ನಮ್ಗ.
ಯಾರ್ ತಾನ? ಕಿತ್ಯ.
ಆ.
ಸಾವ್ಕಾರ, ಅಯ್ಯೋ.
ಅಯ್ಯೋ ಅಯ್ಯೋ, ದುರ್ವಿಧಿ, ಅಯ್ಯೋ ಅಯ್ಯೋ.
ಸಾವ್ಕಾರ ಟೋಪಿಗೆ ಹಾಕಕ್ ಹೋದ್ರು ನಮ್ಗ ಟೋಪಿಗೆ ಹಾಕಿ ಬಿಟ್ಟ.
ಸಾವ್ಕಾರ ಬಾಳ ನೌಕರಿ ಮಾಡ್ಬೇಕ್ರಿ ಅಂತ ಸಾವ್ಕಾರ ಎಲ್ಲಿ ನೋಡ್ಲಿಲ್ಲ ನಾವ.
ಯಾವ ಸಾವ್ಕಾರ ಅಂದಿವು?
ಅಲ್ಲ, ನಾವ್ ಅವಂಗ ಟೊಪಿಗೆ ಹಾಕಕ ನಾವ್ ಬಂದಿದ್ದೆವು. ನಮಗ ಅವ್ನ್ ನೇಟ್ಲ ಟೊಪಿಗೆ ಹಾಕಿಸಿಂದ ಇದು ಕಾಗದ ಪಗದ ಬಾಟ್ಲಿ ಎಲ್ಲ ಗೋಳೆ ಮಾಡಿ ಕೊಟ್ಟಾನು.
ಬಾಟ್ಲಿ ಎಲ್ಲ ತುಂಬಿ ಗೋಳಿ ಕೊಟ್ಟನು.
ನನ್ನ ಅಲ್ಲಿ 50,000, ಇಲ್ಲಿ 5,000, 1 ಲಕ್ಷ ಕಮ್ಮಿ ಖರ್ಚದ ನಾನು. ಅದ್ರಾಗ ಈ ಕಾಗದ ಪಗದ ಎಲ್ಲ ಕಟ್ಟಿ ಕೊಟ್ಟನು.
ತಗೋ ಬರ್ತದ.
ಏನ್ ಮಾಡೋದು, ಇಂತ ಇಂತ ಮಾಡ್ಯಾನು. ಏ, ನಿನಗ ಪಾರ್ಟ್ನರ್ ಪಾರ್ಟ್ನರ್ ಬೇಚ ಬೇಚರ್ಲ ನಿನ್ ತುಂಬ್ಕೊಂಡ್ ಹೋರ ನೀವು.
ಏಪ್ಪ, ಸಾವ್ಕಾರ ಹಿಂಗ ಅದಾನ ನಿಮಗ್ ಗೊತ್ತಿಲ್ಲಪ್ಪ.
ಗೊತ್ತಾಗ್ಲಿಲ್ಲ ಅಲ್ಲೇ ಬಾಡಿಗೆ.
ನಮಗ 5-5 ರೂಪಾಯಿ ಹೆಚ್ಚ ಮಾಡ್ತಾನ ದಿವ್ಸಕ್ಕೆ ಪೇಮೆಂಟ್ ಅಂತ ಅಂದ.
ಹಾ
ನಿಮಗ ಕರ್ಕೊಂಡ್ ಬರಕ್ ಹಚ್ಚಿದಾನ.
ಹಾ.
ಕರ್ಕೊಂಡ್ ಬರಕ್ ಹಚ್ಚಿ ನಮಗ್ ಈ ರೀತಿ ಮಾಡಿಟ್ಟ ನೋಡ.
ಆಗ ನಮಗ್ ಗೊತ್ತಿಲ್ಲ, ನಿಮ್ ರೊಕ್ಕ ಕೊಟ್ಟ ಪಾರ್ಟ್ನರ್ಶಿಪ್ ನೀವು ಗಾಳಿ ಮಾಡ್ಕೊಂಡ ಹೋರಿಲ್ಲ.
ಕಿತ್ಯ, ನಿನ್ನ ಬೆನ್ ಹತ್ತಿ ನಾನು ಮೂರ್ ಬಿಟ್ಟು ಸಗಣಿ ತಿಂದಂಗಾಯ್ತು. ನಿನ್ನ ಸಂಚಾರ ಬೇಡ, ಇಲ್ಲೇ ಭೇಟಿಯಾನಾಗ ಅದಾನಾಗಿದಿ. ಮ್ಯಾಗದ ಬಂದ್ ಭೇಟಿ ಆಗಿದ್ದೀವ್ರ ಸಾಕ್ ನಿನ್ ಸವಾಸ ನನಗ.
ಏನಿಲ್ಲ, ನಾನು ಬನ್ನಿ ಅಂದ್ರು. ಏನಿಲ್ಲ, ಬನ್ನಿ, ನಾನು ನಿಲ್ಲೋ, ನಾನು ಬನ್ನಿ ನಿಲ್ಲ. ನಮಸ್ಕಾರ. ನಾವು ಇಷ್ಟೊತ್ತು ಮಾಡಿದೆ ತಮಾಷೆಗೋಸ್ಕರ, ಮನೋರಂಜನೆಗೋಸ್ಕರ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿರಿ, ಫಾಲೋವರ್ಸ್ ಆಗ್ರಿ, ಮತ್ತ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನ ಡನ್ ಅಂತ ಒತ್ತಿ.
ಲೈಕ್ ಮಾಡಿ, ಮಾಡಿ.
ನಮಸ್ಕಾರ.